ಇವತ್ತು ಕುಂಭ ರಾಶಿ ಮಕರ ರಾಶಿಯಿಂದ ಶನಿ ಬೇರೆ ರಾಶಿಗೆ ಹೋಗ್ತಾ ಇದ್ದಾರೆ, ನಂದಿಯಿಂದ ಹೋಗ್ತಾ ಇದ್ದಾರೆ. ಬೆಳಗ್ಗೆ ಅಮ್ಮ ಇವತ್ತು ಕುಂಭ ರಾಶಿ ಮಕರ ರಾಶಿಯಿಂದ ಶನಿ ಬೇರೆ ರಾಶಿಗೆ ಹೋಗ್ತಾ ಇದ್ದಾರೆ, ನಂದಿಯಿಂದ ಹೋಗ್ತಾ ಇದ್ದಾರೆ. ಬೆಳಗ್ಗೆ ಅಮ್ಮ ಇವತ್ತು ಶನಿದೇವರು ಬಂದ್ರೆ ಹೋಗ್ಲೇಬೇಕು. ಯಜ್ಞ ಯಾಗಾದಿ ನಮ್ಮ ಮನೇಲಿ ಬಹಳ ದೇವರನ್ನೆಲ್ಲ ನಡ್ಕೊಳ್ಳೋದು, ಧರ್ಮದ ಪ್ರಕಾರ ಇರೋದು. ಅದಕ್ಕೆ ಸರ್ ಅಮ್ಮ ಊಟ ಹಾಕ್ತಾ ಇದ್ರು ನನಗೆ. ಊಟ ಹಾಕಿದ್ಮೇಲೆ ಅಮಾವಾಸ್ಯೆ ಇದೆ, ಬೇರೆ ಎಲ್ಲೂ ಹೋಗ್ಬೇಡ, ಮಲ್ಕೊಂಡ್ಬಿಡು, ಬೆನ್ನು ನೋವು ಬಹಳ ಅಂತ ಕಾಡಿಸ್ತೀವಿ ಅಂತ ಹೇಳಿದ್ರು. ನಾನು ಹೇಳ್ದೆ ಹಂಗ ಆಗೋದಿಲ್ಲ, ಜೀವನದಲ್ಲಿ ಯಾರಿಗೂ ಹೆದರೋದಿಲ್ಲ, ಆದ್ರೆ ಜಡ್ಜು ವಕೀಲರಿಗೆ ಹೆದರ್ತೀನಿ, ಆ ಕಾರ್ಯಕ್ರಮಕ್ಕೆ ಹೋಗ್ತೇನೆ. ನಿಜ, ನಾನು ಯಾರಿಗೂ ಹೆದರೋದಿಲ್ಲ, ಬಟ್ ನಿಮಗೆ ಖಂಡಿತ ಹೆದರ್ತೀನಿ. ಕಾನೂನು ಪಾಲನೆ ಮಾಡೋದು, ಕಾನೂನಿಗೆ ಗೌರವ ಕೊಡೋದು ಎಲ್ಲರ ಕರ್ತವ್ಯ, ಅದನ್ನ ನಾನು ಕೂಡ ಮಾಡ್ತೀನಿ. ಅದಕ್ಕೆ ಅಮ್ಮ ಇನ್ನೊಂದು ಮಾತು ಹೇಳಿದ್ರು, ಈಗ ಸಾಡೆ ಸಾತಿ ಶನಿ ಮುಗಿದಿದೆ, ಭಾಷಣ ಮಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡು ಅಂತ ಹೇಳಿ. ಸೊ ಅದಕ್ಕೆ ನಾನು ಪ್ಯೂಟ್ಸ್ ಅನ್ನೋರಿಗೆ ಸಣ್ಣದಾಗಿ ಹೇಳಿದೆ, ನೋಡಿ ಮೊದಲು ಅವರೆಲ್ಲ ಮಾತಾಡೋದು ಮುಗಿದ್ಬಿಡ್ಲಿ, ಕೊನೆಯಲ್ಲಿ ನಾನು ಮಾತಾಡ್ತೀನಿ ಅಂತ ನಾನು ಹೇಳಿದೆ. ಆದ್ರೆ ನನಗೆ ಮೊದಲು ಮಾತಾಡ್ಲಿಕ್ಕೆ ಕೊಟ್ರು, ಇರ್ಲಿ ಪರವಾಗಿಲ್ಲ. ಈ ಒಂದು ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಬೆಳಗಾವಿಯ ಎಲ್ಲ ನನ್ನ ನ್ಯಾಯವಾದಿಗಳು ಇವತ್ತು ಬಹಳಷ್ಟು ಪ್ರೀತಿಯಿಂದ ನನಗೆ ಬಂದು ಈ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ಬೇಕು. ವಿಶ್ವ ಮಹಿಳಾ ದಿನಾಚರಣೆಯಲ್ಲಿ ನೀವೆಲ್ಲ ಬೇರೆ ಬೇರೆ ಕಡೆ ಹೋಗ್ತೀರಿ, ಆದ್ರೆ ಬೆಳಗಾವಿ ವಕೀಲರ ಸಂಘದ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂದಾಗ ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ. ಇಲ್ಲಿ ಉಪಸ್ಥಿತರಿರುವಂತ ಗೌರವಾನ್ವಿತ ಇವತ್ತು ಕುಂಭ ರಾಶಿ ಮಕರ ರಾಶಿಯಿಂದ ಶನಿ ಬೇರೆ ರಾಶಿಗೆ ಹೋಗ್ತಾ ಇದ್ದಾರೆ, ನಂದಿಯಿಂದ ಹೋಗ್ತಾ ಇದ್ದಾರೆ. ಬೆಳಗ್ಗೆ ಅಮ್ಮ ಇವತ್ತು ಶನಿದೇವರು ಬಂದ್ರೆ ಹೋಗ್ಲೇಬೇಕು. ಯಜ್ಞ ಯಾಗಾದಿ ನಮ್ಮ ಮನೇಲಿ ಬಹಳ ದೇವರನ್ನೆಲ್ಲ ನಡ್ಕೊಳ್ಳೋದು, ಧರ್ಮದ ಪ್ರಕಾರ ಇರೋದು. ಅದಕ್ಕೆ ಸರ್ ಅಮ್ಮ ಊಟ ಹಾಕ್ತಾ ಇದ್ರು ನನಗೆ. ಊಟ ಹಾಕಿದ್ಮೇಲೆ ಅಮಾವಾಸ್ಯೆ ಇದೆ, ಬೇರೆ ಎಲ್ಲೂ ಹೋಗ್ಬೇಡ, ಮಲ್ಕೊಂಡ್ಬಿಡು, ಬೆನ್ನು ನೋವು ಬಹಳ ಅಂತ ಕಾಡಿಸ್ತೀವಿ ಅಂತ ಹೇಳಿದ್ರು. ನಾನು ಹೇಳ್ದೆ ಹಂಗ ಆಗೋದಿಲ್ಲ, ಜೀವನದಲ್ಲಿ ಯಾರಿಗೂ ಹೆದರೋದಿಲ್ಲ, ಆದ್ರೆ ಜಡ್ಜು ವಕೀಲರಿಗೆ ಹೆದರ್ತೀನಿ, ಆ ಕಾರ್ಯಕ್ರಮಕ್ಕೆ ಹೋಗ್ತೇನೆ. ನಿಜ, ನಾನು ಯಾರಿಗೂ ಹೆದರೋದಿಲ್ಲ, ಬಟ್ ನಿಮಗೆ ಖಂಡಿತ ಹೆದರ್ತೀನಿ. ಕಾನೂನು ಪಾಲನೆ ಮಾಡೋದು, ಕಾನೂನಿಗೆ ಗೌರವ ಕೊಡೋದು ಎಲ್ಲರ ಕರ್ತವ್ಯ, ಅದನ್ನ ನಾನು ಕೂಡ ಮಾಡ್ತೀನಿ. ಅದಕ್ಕೆ ಅಮ್ಮ ಇನ್ನೊಂದು ಮಾತು ಹೇಳಿದ್ರು, ಈಗ ಸಾಡೆ ಸಾತಿ ಶನಿ ಮುಗಿದಿದೆ, ಭಾಷಣ ಮಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡು ಅಂತ ಹೇಳಿ. ಸೊ ಅದಕ್ಕೆ ನಾನು ಪ್ಯೂಟ್ಸ್ ಅನ್ನೋರಿಗೆ ಸಣ್ಣದಾಗಿ ಹೇಳಿದೆ, ನೋಡಿ ಮೊದಲು ಅವರೆಲ್ಲ ಮಾತಾಡೋದು ಮುಗಿದ್ಬಿಡ್ಲಿ, ಕೊನೆಯಲ್ಲಿ ನಾನು ಮಾತಾಡ್ತೀನಿ ಅಂತ ನಾನು ಹೇಳಿದೆ. ಆದ್ರೆ ನನಗೆ ಮೊದಲು ಮಾತಾಡ್ಲಿಕ್ಕೆ ಕೊಟ್ರು, ಇರ್ಲಿ ಪರವಾಗಿಲ್ಲ.
ಈ ಒಂದು ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಬೆಳಗಾವಿಯ ಎಲ್ಲ ನನ್ನ ನ್ಯಾಯವಾದಿಗಳು ಇವತ್ತು ಬಹಳಷ್ಟು ಪ್ರೀತಿಯಿಂದ ನನಗೆ ಬಂದು ಈ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಬೇಕು. ವಿಶ್ವ ಮಹಿಳಾ ದಿನಾಚರಣೆಯಲ್ಲಿ ನೀವೆಲ್ಲ ಬೇರೆ ಬೇರೆ ಕಡೆ ಹೋಗ್ತೀರಿ, ಆದ್ರೆ ಬೆಳಗಾವಿ ವಕೀಲರ ಸಂಘದ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂದಾಗ ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ. ಇಲ್ಲಿ ಉಪಸ್ಥಿತರಿರುವಂತ ಗೌರವಾನ್ವಿತ.